ಮಂಗಳೂರು ಭೀಮಾ ಜ್ಯುವೆಲ್ಲರ್ಸ್ ಶಾಖೆಯ 10ನೇ ವರ್ಷಾಚರಣೆ ಶುಕ್ರವಾರ ಮಂಗಳೂರು ಶಾಖೆಯಲ್ಲಿ ನಡೆಯಿತು. ಭೀಮಾ ಜ್ಯುವೆಲ್ಲರ್ಸ್ನ ಗ್ರಾಹಕರಾದ ವಸುಂಧರಾ ಬಳ್ಳಾಲ್, ಶೀಲಾ, ಪ್ರತಿಮಾ ಸುರೇಶ್, ಶಂಕರಿ, ಕಟ್ಟಡ ಮಾಲಕರಾದ ಜಾಕಿನ್ ಲೂಯಿಸ್ ಪಿಂಟೋ ಅವರು ದೀಪ ಬೆಳಗಿಸಿ ಶುಭ ಹಾರೈಸಿದರು. 3 ದಿನಗಳ ಕಾಲ ಈ ವರ್ಷಾಚರಣೆಯ ಸಂಭ್ರಮದಲ್ಲಿ ಪ್ರತಿದಿನ ಗ್ರಾಹಕರು 2 ಸ್ಕೂಟರ್, 3 ದಿನಗಳಲ್ಲಿ 6 ಎಪ್ರಿಲ್ಲಾ ಸ್ಕೂಟರ್ ಗೆಲ್ಲುವ ಅವಕಾಶವಿದೆ. ಪ್ರತಿ ಗ್ರಾಮ್ಗೆ 500 ರೂಪಾಯಿ ಡಿಸ್ಕೌಂಟ್, ವಜ್ರ ಖರೀದಿಯಲ್ಲಿ 7,000 ರೂಪಾಯಿ ಕ್ಯಾಶ್ ಬ್ಯಾಕ್, ಬೆಳ್ಳಿ ಖರೀದಿಯಲ್ಲಿ 1 ಕೆಜಿಗೆ 5,000 ರೂಪಾಯಿನ ಹೆಚ್ಚುವರಿ ಬೆಳ್ಳಿ ಖರೀದಿ ಅವಕಾಶವಿದೆ. ಭೀಮಾ ಜುವೆಲ್ಲರ್ಸ್ ಮಂಗಳೂರಿನ SOS ಆಸ್ಪತ್ರೆಯ ಸಮೀಪದಲ್ಲಿ ಬೃಹತ್ ಮಳಿಗೆಯನ್ನು ಹೊಂದಿದ್ದು, ಚಿನ್ನಾಭರಣ, ವಜ್ರ, ಬೆಳ್ಳಿಯ ಸಂಗ್ರಹ ಭಂಡಾರವೇ ಇಲ್ಲಿದೆ. ಗುಣಮಟ್ಟದ ಆಭರಣಗಳು, ನಗುಮುಖದ ಗ್ರಾಹಕ ಸ್ನೇಹಿ ಸಿಬ್ಬಂದಿಗಳು, ಸಂಸ್ಥೆಯಿಂದ ಗ್ರಾಹಕರಿಗೆ ಸಿಗುವ ಸಹಕಾರ, ಈ ಎಲ್ಲ ಸೌಕರ್ಯದಿಂದ ಗ್ರಾಹಕರು ಭೀಮಾದ ಅಭಿಮಾನಿಗಳನ್ನಾಗಿ ಮಾಡುತ್ತಿದೆ. 3 ದಿನಗಳವರೆಗೆ ನಡೆಯುವ 10ನೇ ವರ್ಷಾಚರಣೆಯಲ್ಲಿ ಚಿನ್ನಾಭರಣ ಖರೀದಿಸಿ ಬಹುಮಾನ ಪಡೆಯುವ ಉತ್ತಮ ಅವಕಾಶವಿದೆ.
ಉಂಟು, ಬನ್ನಿ ಅಂತ ಹೇಳಿದರು. ಅದಕ್ಕಾಗಿ ನಾನು ಬಂದಿದ್ದೇನೆ. ಆದರೆ ನನ್ನ ಆಸೆ ಏನಂದರೆ, ಭೀಮಾ ಜುವೆಲ್ಸ್ ನಮ್ಮ ಭಾರತದಲ್ಲಿ ನಂಬರ್ 1
ರೆಕಾರ್ಡ್ ಮಾಡುವಂತ ಒಂದು ದಾಪುಗಾಲಿಗೆ. ಯಾಕಂದ್ರೆ ಉಡುಪಿ ಮಂಗಳೂರಿಗೆ ಯಾವಾಗಲೂ ಜಟಾಪಟಿ ಆಗ್ತಾ ಇರ್ತದೆ. ಯಾವ್ದಲ್ಲಾದ್ರೂ ಒಂದು ರೆಕಾರ್ಡ್ ಮಾಡುವ ವಿಷಯದಲ್ಲಿ ಮತ್ತಷ್ಟು ರೆಕಾರ್ಡ್ ಆಗಲಿ, ಮತ್ತಷ್ಟು ಬ್ರಾಂಚ್ಗಳು ಓಪನ್ ಆಗಲಿ. ಇನ್ನು ಸದ್ಯದಲ್ಲೇ ಹೊಸ ಬಿಲ್ಡಿಂಗ್ ಮಾಡುವಂತ ಒಂದು ದಾಪುಗಾಲಿಗೆ. ಯಾಕಂದ್ರೆ ಉಡುಪಿ ಮಂಗಳೂರಿಗೆ ಯಾವಾಗಲೂ ಜಟಾಪಟಿ ಆಗ್ತಾ ಇರ್ತದೆ. ಯಾವ್ದಲ್ಲಾದ್ರೂ ಒಂದು ರೆಕಾರ್ಡ್ ಮಾಡುವ ವಿಷಯದಲ್ಲಿ ಮತ್ತಷ್ಟು ರೆಕಾರ್ಡ್ ಆಗಲಿ, ಮತ್ತಷ್ಟು ಬ್ರಾಂಚ್ಗಳು ಓಪನ್ ಆಗಲಿ. ಇನ್ನು ಸದ್ಯದಲ್ಲೇ.
ಚೈತ್ರಾ ಮೇಡಮ್ ಹೂಗುಚ್ಛ ಕೊಟ್ಟು ಶಾಲು ಹೊದಿಸಿ ಗೌರವಿಸಬೇಕು ಅಂತ ಕೊಟ್ಟು ಶಾಲು ಹೊದಿಸಿ ಗೌರವಿಸಬೇಕು ಅಂತ ಕೇಳಿಕೊಳ್ತೇನೆ. ಗೌರವಿಸಬೇಕು ಅಂತ ಕೇಳಿಕೊಳ್ತೇನೆ. ಹಾಗೆ.